Okay sir.
Belagavi ಮಹಾನಗರ ಪಾಲಿಕೆಯಲ್ಲಿ ಈಗಾಗಲೇ ಮಹಾಪೌರರ ಅವಧಿ ಮುಗಿದಿದ್ದು, ಅವರ ಚುನಾವಣೆಯನ್ನು ಮುಂದೂಡುವಂಥ ಏನು ಕಾಂಗ್ರೆಸ್ ಸರ್ಕಾರದ ಒಂದು ಪ್ರಯತ್ನ, ಅಧಿಕಾರಿಗಳಿಗೆ ಒತ್ತಡ ಹಾಕಿ ಬೇಕಾಯ್ದೇಶರ ಕೆಲಸವನ್ನು ಮಾಡುವಂಥ ಕೆಲಸ ಬೆಳಗಾವಿಯಲ್ಲಿ ಮಾಡ್ತಾಯಿದೆ. ಅದೇ ರೀತಿ ಗದಗದಲ್ಲಿಯೂ ಮಾಡ್ತಾಯಿದ್ದಾರೆ. ಹೀಗಾಗಿ ಇವತ್ತು ನಾವು ಪ್ರಾದೇಶಿಕ ಆಯುಕ್ತರು ಭೇಟಿಯಾಗಿ ಬೇಗ ಚುನಾವಣೆ ಮಾಡ್ರಿ ಅಂತ ಹೇಳಿದೆವು. ಒಂದು ಎರಡನೇದು, ಇಬ್ಬರು ಮಂದಿಯಿಂದ ಅವ್ರೇನು ಸದಸ್ಯತೆ ರದ್ದು ಮಾಡಿದ್ದಾರೆ, ಅದನ್ನು ನಾವು ಹೈಕೋರ್ಟ್ದಲ್ಲಿ ಅದನ್ನು ಇದು ಮಾಡಿದ್ದೀವಿ. ಸರ್ಕಾರಕ್ಕೂ ಮಟ್ಟದಾಗೂ ಅದನ್ನು ನಾವು ಅದನ್ನು ಕೇಸನ್ನು ನಡೆಸ್ತಾ ಇದ್ದೀವಿ. ಅದು ನಮ್ಮ ಪರವಾಗಿ ನಿಶ್ಚಿತವಾಗಿ ಆಗ್ತದೆ. ಆದರೆ ರಾಜಕೀಯ ಒತ್ತಡವನ್ನು ಹೇರಿ ಅಧಿಕಾರಿಗಳನ್ನು ದುರುಪಯೋಗಪಡಿಸ್ಕೊಂಡು ಈ ರೀತಿ ಸದಸ್ಯರನ್ನು ಅಮಾನತು ಮಾಡುವಂಥದ್ದು, ಮತ್ತು ಅವಧಿ ಮುಗಿದ ನಂತರ ಚುನಾವಣೆ ಮಾಡದೆ ಹಂಗೆ ಮುಂದೂಡುವಂಥದ್ದು ಇದು ಇಲ್ಲಿಯೂ ಆಗಿದ್ದದ, ಗದಗ್ನಾಗೂ ಹಾಗೆ ಮಾಡ್ತಾಯಿದ್ದಾರೆ. ಒಟ್ಟಾರೆಯಾಗಿ ಭಾರತೀಯ ಜನತಾ ಪಕ್ಷದ ಎಲ್ಲೆಲ್ಲಿ ಬಹುಮತದ ಅದು ಬಹುಮತವನ್ನು ಕಾನೂನು ಬಾಹಿರವಾಗಿ ಸದಸ್ಯರನ್ನು ರದ್ದತಿ ಮಾಡಿ ತಮ್ಮದೇ ಆಡಳಿತ ಸ್ಥಾಪನೆ ಮಾಡುವಂಥ ಏನು ಹುನ್ನಾರ ಕಾಂಗ್ರೆಸ್ ಸರ್ಕಾರ ಮಾಡ್ತಾಯಿದೆ, ಇದು ದಿವಾಳಿತನದ ದ್ಯೋತಕ. ಇದು ಭಾಳ ದಿವಸ ನಡೆಯೋದಿಲ್ಲ. ನ್ಯಾಯಾಲಯದಲ್ಲಿ ನಮ್ಗೆ ಜಯ ಸಿಕ್ಕೇ ಸಿಗ್ತದೆ. ಅದಕ್ಕೆ ನಾವು ಇವತ್ತು ಪ್ರಾದೇಶಿಕ ಆಯುಕ್ತರಿಗೆ ಹೇಳಿದ್ದೀವಿ, ಬೇಗ ಚುನಾವಣೆ ಮಹಾಪೌರ ಚುನಾವಣೆ ಮಾಡ್ರಂತೆ.
ಸರ್, ಈ ಹಿಂದೆ ಕೂಡ ಇವ್ರಿಗೆ ದೂರು ಕೊಟ್ಟಿದ್ರು ಸರ್, ರಾಜ್ಯಪಾಲರಿಗೆ, RCB.
ರಾಜ್ಯಪಾಲರು ತಮ್ಮದೇ ಆದಂಥ ಇದರಿಂದ ಎನ್ಕ್ವೈರಿಯನ್ನು ಮಾಡ್ತೀವಿ ಅಂದ್ರೆ ಆ ಪ್ರಕಾರ ಅವರು ಸರ್ಕಾರಕ್ಕೆ ಪತ್ರ ಬರ್ತಾರೆ. ಆ ಏನೇನು ಸರ್ಕಾರ ಉತ್ತರ ಕೊಡ್ತದೆ ಅದ್ರ ಮ್ಯಾಗ ಅವರು ನಿಶ್ಚಿತವಾಗಿ ಕ್ರಮ ಕೈಗೊಳ್ಳೋಕೆ ಶಿಫಾರಸು ಮಾಡ್ತಾರೆ.
ಸ್ಥಳೀಯ ರಾಜಕಾರಣಿಗಳ ಒತ್ತಡ ಇದೆ ಅಥವಾ ಇವತ್ತು ಯಾರು?
ನನ್ನ ವಿಶ್ವಾಸ. ನಿಮಗೇನು ಗುರ್ತಿಲ್ಲೇನು, ಕಾಲು ಐತೋ ಕೈ ಐತೋ ಏನೈತೋ ಅಂಥೇಳಿ. ಹಾಂ, ಈ ಒತ್ತಡ ಇಲ್ಲದೆ ಈ ಥರ ನಿರ್ಣಯ ಆಗ್ತಾವೇನು? ಅಲ್ರಿ. ನೀವೀಗ ನೀವೇ ಈಗ ತಗೋರಿ, ಈಗ ನೀವು ಒಂದು ಈಗ ನಾಳೆ ಕಾರ್ಪೊರೇಷನ್ದವರು, ಈಗ ಮೊನ್ನೆ ನಾನು DC ನಮ್ಮ ಕಮಿಷನರ್ ಅವ್ರಿಗೆ ಭೇಟಿಯಾಗಿ ಹೋಗಿನಿ, ಮಹಾಂತೇಶ್ ನಗರ್ನಾಗಿನವ್ರು ಸೈಟ್ ಲೀಲಾವ್ ಮಾಡ್ತೇವೆ ಅಂತ ಹೇಳಿದ್ದಾರೆ. ಈಗ ನೀವು ಲೀಲಾವನ್ಯಾಗ ಭಾಗ ತೊಗೊಂಡ್ರಿ, ನಿಮ್ಮ ಮನೆಯವರು ಅಲಾಟ್ಮೆಂಟ್ ಮಾಡ್ಕೊಂಡ್ರೆ ಲೀಲಾವನ್ಯಾಗ ಭಾಗ ತೊಗೊಂಡು ಆಕ್ಷನ್ ಒಳಗೆ ಭಾಗ ತೊಗೊಂಡು ನೀವು ಸೈಟ್ ತೊಗೊಂಡ್ರಿ, ಒಂದು 6 ತಿಂಗಳೇ ಮನೆ ಕಟ್ಟಿರಿ, 2 ವರ್ಷ ಆದ ನಂತರ ನೀವು ಕಾರ್ಪೊರೇಟರ್ ಆದ ನಂತರ ನೀವು ಅದನ್ನು ಬಿಟ್ಟು ಕೊಡಾಕಬೇಕು. ನೀವು ಕಾರ್ಪೊರೇಟರ್ ಇದ್ದಾಗ ಏನ್ರ ನೀವು ಅಲಾಟ್ಮೆಂಟ್ ಮಾಡ್ಕೊಂಡಿದ್ರೆ ಅದು ನೀವು ಅಧಿಕಾರ ದುರುಪಯೋಗ ಅಥವಾ ಅಧಿಕಾರ ಪ್ರಭಾವ ಬಳಸಿ ತೊಗೊಂಡಂಗೆ ಆಗ್ತದೆ. ಇದು ಎಲ್ಲಿ ಏನೂ ಸಂಬಂಧ ಇಲ್ಲ. ಕಾರ್ಪೊರೇಟ್ರ್ ಆಗೋಕ್ಕಿಂತ ಮೊದಲು 3 ವರ್ಷ ಅವ್ರ ಮನೆಯವರು ಆಕ್ಷನ್ ಒಳಗೆ ಭಾಗ ತೊಗೊಂಡಾರ, ಅದು ಅಲಾಟ್ಮೆಂಟ್ ಆಗಿಲ್ಲ. ಅದು ಯಾವುದೋ PWD ಮಹಾನಗರ ಪಾಲಿಕೆ ಏನೂ ಸಂಬಂಧ ಇಲ್ಲ. ಸಂಬಂಧ ಇಲ್ಲ, ಸೂತ್ರ ಇಲ್ಲ, ಒಬ್ಬ ಹುಚ್ಚಗೂ ಗುರುತಾಗ್ತೈತಿ ಇದು. ಅಂಥದನ್ನು ಸದಸ್ಯತೆ ರದ್ದು ಮಾಡುವಂಥದ್ದು ಮಾಡ್ತಾ ಇದ್ದಾರೆ ಅಂದ್ರೆ ನೀವು ತಿಳ್ಕೊರಿ ಎಷ್ಟು ಒತ್ತಡ ಐತೆ ನಾವು.